ಇವತ್ತು ಕದಿರಿದೇವರಹಳ್ಳಿ, ಇದು CHIKKABALLAPUR DISTRICT ಮತ್ತೆ ತಾಲೂಕು ಕೂಡ. ಈ ಕದಿರಿ ದೇವರಹಳ್ಳಿಯಲ್ಲಿರುವಂತಹ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ, ಇಲ್ಲಿ ಒಂದು ಸುಮಾರು ಬಹುದಿನಗಳ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಇಲ್ಲಿರುವಂತ ಶಾಲೆಯ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಬಡ ಮಕ್ಕಳಿಗೆ ಒಂದು ಆಸನಗಳನ್ನ ಅಥವಾ ಒಂದು ನಲಿಕಲಿ ಚೇರ್ಸ್ ಮತ್ತು ಟೇಬಲ್ಸ್ ಅನ್ನ ಕೊಡಬೇಕಾಗಿ ಅಂತ ಹೇಳ್ಬಿಟ್ಟು ನಮ್ಗೆ ಸಂಧ್ಯಾ ಅನ್ನೋಂಥ ಒಬ್ರು ವಾಲಂಟಿಯರು ಅವರು ನಮ್ಗೆ ಮನವಿ ಕೊಟ್ಟಾಗ ನಾನೆಲ್ಲ ಕೂಡ ವೀಕ್ಷಣೆ ಮಾಡಿ ಇದನ್ನೆಲ್ಲ ಇದು ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸಂಸ್ಥೆ ಕಡೆಯಿಂದ ಕೊಡುವಂತ ಕೆಲಸಕ್ಕೆ ಇವತ್ತು ನಾವು ಬಂದಿದ್ವಿ. ಈ ಒಂದು ಶುಭ ಕಾರ್ಯಕ್ಕೆ ನಮ್ಗೆ ಈ ಒಂದು ವೇದಿಕೆಯನ್ನ ಅಲಂಕರಿಸಿದ್ದಾರೆ ನಮ್ಮ ಇದೇ ಊರಿನ ಗ್ರಾಮಸ್ಥರಾದಂಥ ನಾರಾಯಣಪ್ಪ ಸರ್ ಅವರು ಹಾಗೂ SDMC ಸದಸ್ಯರಾದಂಥ ಮೆಹಬೂಬ್ ಪಾಷಾ ಅವರು, ಮತ್ತೆ ಇದೇ ಶಾಲೆಯ ಮುಖ್ಯ ಶಿಕ್ಷಕರು ಆದಂತಹ ಲಿಂಗಪ್ಪ ಅವರು, ಮತ್ತೆ ಶಿಕ್ಷಕಿಯರು, ಸಹ ಶಿಕ್ಷಕಿಯರು ಹಾಗೂ ಇಡೀ ಗ್ರಾಮಸ್ಥರೆಲ್ಲ ಕೂಡ ಸೇರಿದ್ವಿ, ಮಕ್ಕಳೆಲ್ಲ ಕೂಡ ಸೇರಿದ್ವಿ. ನಂಗಂತೂ ಖುಷಿ ಆಗ್ತಾ ಇದೆ. ಏನಂತಂದ್ರೆ, ಎಲ್ಲೋ ಒಂದು ರಿಮೋಟ್ ವಿಲೇಜ್ಗಳಲ್ಲೂ ಕೂಡ ನಿಜವಾಗ್ಲೂ ಮಕ್ಕಳಿಗೆ ಏನೆಲ್ಲ ನೀಡಿದೆ ಇವತ್ತು ಅಂತ, ಆ ಒಂದು ನೀಡನ್ನ ತೀರಿಸ್ಲಿಕ್ಕೆ ಅಥವಾ ಒಂದು ಸಾಕಾರಗೊಳಿಸ್ಲಿಕ್ಕೆ ನಾವೆಲ್ಲ ಇಷ್ಟು ದೂರ ಕೂಡ ಪ್ರಯಾಣ ಮಾಡಿ ಬಂದಿದೀವಿ. ನಿಜವಾಗ್ಲೂ ಅದೊಂಥರ ನಮ್ಗೆ ಹೆಮ್ಮೆ ಅಂತ ಕೂಡ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಕೂಡ ನಿನ್ನೆ ಕೂಡ ಒಂದು ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಮಾತಾಡ್ತಾ ಇದ್ವಿ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಇವತ್ತು ನಾನೇನ್ ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ, ಪ್ರತಿಯೊಬ್ಬ ಗ್ರಾಮಸ್ಥರು, ಗ್ರಾಮದಲ್ಲಿರುವ ಪ್ರತಿಯೊಬ್ಬ ನಾಗರಿಕರು ಕೂಡ ಅರ್ಥ ಆಗಿದೆ ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಅವ್ರಿಗೆಲ್ಲ ಏನೆಲ್ಲ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಮುಚ್ಚೋಗುವಂತ ಪರಿಸ್ಥಿತಿ ಬರ್ತಾ ಇದೆ. ಕಾರಣ ಏನಂತಂದ್ರೆ, ಅದೇ ಊರುಗಳ ಪಕ್ಕದಲ್ಲಿ ಏನೋ ದೊಡ್ಡ ದೊಡ್ಡದಾಗಿ ತಲೆ ಎತ್ತಿರುವಂತ ಖಾಸಗಿ ಶಾಲೆಗಳು, ಆ ಖಾಸಗಿ ಶಾಲೆಗಳ ಮೇಲೆ ಇರುವಂತಹ ಒಂದು ಪೋಷಕರ ವ್ಯಾಮೋಹ, ಇದೆಲ್ಲ ಕೂಡ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ, ದಾಖಲಾತಿ ಕಡಿಮೆ ಆಗಿರುವಂತ ಪರಿಸ್ಥಿತಿ ಬರ್ತಾ ಇದೆ. ಸೊ ಅಂತ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲೆಲ್ಲ ಓದುವಂತ ವ್ಯಕ್ತಿಗಳು ಯಾರು ಅಂತಂದ್ರೆ, ಬಡ ಕುಟುಂಬದಿಂದ ಬಂದಿರುವಂತವ್ರು, ಮಧ್ಯಮ ವರ್ಗದಲ್ಲಿ ಓದ್ತಾ ಇರುವಂತವ್ರು, ಕೂಲಿ ಕೆಲಸ ಮಾಡುವಂತವ್ರು, ಎಲ್ಲ ಈ ಒಂದು ಬ್ಯಾಕ್ ಗ್ರೌಂಡ್ ಇರುವಂತವ್ರು. ಏನು ಓವರ್ ಆಲ್ ಆಗಿ ಹೇಳ್ಬೇಕಂತಂದ್ರೆ ಬಡ ಕುಟುಂಬದಿಂದ ಬಂದಿರುವಂತ ಒಂದು ಮಕ್ಕಳೇ ಆಗಿರ್ತಾರೆ. ಸೊ ಅಂತ ಮಕ್ಕಳಿಗೂ ಕೂಡ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ದೊರಕಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಸೊ ಹಾಗಾಗಿ ಆ ರೈಟ್ ಅನ್ನು ನಾವು ಎತ್ತಿಡ್ಕೊಂಡಾಗ ಪ್ರತಿಯೊಬ್ಬರಿಗೂ ಶಿಕ್ಷಣ ಕೊಡಬೇಕು, ಶಿಕ್ಷಣ ಸಿಗಬೇಕು. ಶಿಕ್ಷಣ ಸಿಗ್ಬೇಕಂತಂದ್ರೆ ಆ ವ್ಯವಸ್ಥೆ, ಆ ಒಂದು ಪರಿಸರ ಇರಬೇಕು ಆ ಊರಲ್ಲಿ. ಸೊ ಸರ್ಕಾರಿ ಶಾಲೆನ ಮುಚ್ಚೋಗ್ಬಿಟ್ರೆ ಆ ಪರಿಸ್ಥಿತಿ ಇರೋದಿಲ್ಲ. ಮಕ್ಕಳು ಮತ್ತೆ ಎಲ್ಲೋ ಬೇರೆ ಶಾಲೆಗೆ ಹೋಗ್ಬೇಕಾಗುತ್ತೆ, ನಡ್ಕೊಂಡು ಹೋಗ್ಬೇಕಾಗುತ್ತೆ, ಸೌಲಭ್ಯಗಳು ಇರೋದಿಲ್ಲ.
ಆ ಸೌಲಭ್ಯಗಳು ಯಾವಾಗ ಇರೋದಿಲ್ವೋ ಫ್ಯಾಮಿಲಿಯಲ್ಲೂ ಕೂಡ ಏನಾಗ್ತದೆ ಅಂತಂದ್ರೆ ಸ್ಕೂಲ್ಗಳನ್ನ ಕಳ್ಸೋದನ್ನು ಬದಲು ಡ್ರಾಪ್ ಔಟ್ ಮಾಡಿಸುವಂತ ಕೆಲಸಗಳು ನಡೀತವೆ. ಸೊ ಅದಾಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಮೊದಲೇ ಆಲೋಚನೆ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನ ಮಾಡಿರುವಂತದ್ದು. ಅಂತ ಶಾಲೆಗಳು ಮತ್ತೆ ಇವಾಗ ಉಳಿಸ್ಬೇಕಾಗಿರುವಂತ ಪರಿಸ್ಥಿತಿ ಪ್ರತಿಯೊಬ್ಬರ ಹೆಗಲ ಮೇಲೆ ಕೂಡ ಇದೆ. ಸೊ ಹಾಗಾಗಿ ಇವತ್ತೇನಪ್ಪಾ ಅಂತಂದ್ರೆ ಶಾಲೆಗಳನ್ನು ಉಳಿಸ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರೆ ಶಾಲೆಗಳಿಗೆ ಬೇಕಾಗಿರುವಂತ ಒಂದು ಸೌಲಭ್ಯಗಳನ್ನ, ಸೌಕರ್ಯಗಳನ್ನ, ಸಂಪನ್ಮೂಲಗಳನ್ನ ನಾವು ಒದಗಿಸ್ಕೊಡ್ಬೇಕಾಗುತ್ತೆ. ಏನ್ ಸಂಪನ್ಮೂಲಗಳು? ಇವತ್ತು ಶಾಲೆಯಲ್ಲಿ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಏನೋ ಡೆಸ್ಕ್ಗಳು, ಚೇರ್ಗಳು ಇರೋದಿಲ್ಲ, ಅದನ್ನ ನಾವು ಒದಗಿಸ್ಬೇಕಾಗ್ತದೆ. ಮತ್ತೆ ಏನೋ ಓದುವಂತ ಬಡ ಮಕ್ಕಳಿಗೆ ಏನು ಯೂನಿಫಾರ್ಮ್ ಇರಲ್ಲ, ಶೂಸ್ ಇರಲ್ಲ, ಅಥವಾ ಏನೋ ಬುಕ್, ಪೆನ್ನು, ಪೆನ್ಸಿಲ್ ಇರಲ್ಲ, ಅದನ್ನೆಲ್ಲ ನಾವು ಕೊಡ್ಬೇಕಾಗುತ್ತೆ. ಶಾಲೆಯನ್ನ ಉಳಿಸ್ಬೇಕಾದ್ರೆ, ಆ ಒಂದು ಕಟ್ಟಡವನ್ನ ಉಳಿಸ್ಬೇಕಾದ್ರೆ ನಾವು ಆ ಕಟ್ಟಡದ ಪರಿಸ್ಥಿತಿಯನ್ನ ನಾವು ದುರಸ್ತಿ ಮಾಡುವಂಥದ್ದು, ಕಾಂಪೌಂಡ್ ಹಾಕ್ಸುವಂಥದ್ದು, ಕೆಳಗಡೆ ಮತ್ತೆ ಏನಾದ್ರು ಸೋರ್ತಾ ಇದ್ರೆ ಅದನ್ನ ರೆಡಿ ಮಾಡಿಸುವಂಥದ್ದು, ಇದೆಲ್ಲ ಕೂಡ ನಾವು ಮಾಡಿದಾಗ, ನಾವು ಅಥವಾ ಸಮುದಾಯ ಅಥವಾ ಸರ್ಕಾರ ಎಲ್ಲರೂ ಒಟ್ಟಿಗೆ ಮಾಡಿದಾಗ ಶಾಲೆ ಉಳಿಯುತ್ತೆ. ಒಬ್ಬ ವ್ಯಕ್ತಿ ಮಾಡ್ಬೇಕಂತಲ್ಲ, ಬರೀ ಸಮುದಾಯ ಮಾಡ್ಬೇಕಂತಲ್ಲ, ಅಥವಾ ಬರೀ ಸರ್ಕಾರ ಮಾಡ್ಬೇಕಂತಲ್ಲ, ಇವರೆಲ್ಲ ಕೂಡ ಕೈ ಜೋಡಿಸಿ ನಾವೇನಾದ್ರು ಮಾಡಿದಾಗ ಆ ಶಾಲೆ ಒಂದು ಉಳಿವಿಕೆಯನ್ನು ನಾವು ಕಾಪಾಡ್ಬೋದು. ಸೊ ಇದನ್ನೆಲ್ಲ ನಾವು ಈಗಾಗಲೇ ಒಂದು 155ಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಉಳಿಸುವಂತ ಕಾರ್ಯಕ್ರಮ, ಉಳಿಸುವ ಅನ್ನೋದಕ್ಕಿಂತ ಕಾಪಾಡ್ಕೊಂಡು ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಅದನ್ನ ನಾವೇನು ಏನ್ ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡುವಂತ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ವಿ. ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು, ವಾಲ್ ರೈಟಿಂಗ್ ಆಗಿರ್ಬೋದು, ಕಾಂಪೌಂಡ್ಗಳನ್ನ ಕಟ್ಸೋದಂತಾಗಿರ್ಬೋದು, ನೋಟ್ಬುಕ್ಸ್ ಅನ್ನ ಕೊಡುವಂತದ್ದಾಗಿರ್ಬೋದು, ನಲಿಕಲ ಟೇಬಲ್ಸ್, ಚೇರ್ಸು, ಡೆಸ್ಕ್ಗಳನ್ನ ಕೊಡುವಂತದ್ದಾಗಿರ್ಬೋದು, ಸೋರ್ತಾ ಇದ್ರೆ ಅದನ್ನ ಕಾಂಕ್ರೀಟ್ ಹಾಕ್ಸುವಂತದ್ದಾಗಿರ್ಬೋದು, ಟೈಲ್ಸ್ ಹಾಕೋದಂತಾಗಿರ್ಬೋದು, ಪ್ರತಿ ಸ್ಮಾರ್ಟ್ ಕ್ಲಾಸ್ಗೆ ಟಿವಿ ಕೊಡೋದಾಗಿರ್ಬೋದು, ಪ್ರತಿಯೊಂದನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇದಲ್ಲದೆ ಮಕ್ಕಳ ಜೊತೆಗೆ ಅವರು ಒಂದು